ಓಹೋ, ಏನವ ಏನು ಯಾವಾಗಲೂ ಇಲ್ದ ಒಂದು ಪ್ರೀತಿ ಉಕ್ಕೆರಿತದಲ್ಲ ಸೊಸೆರ ಮೇಲೆ. ಏನು ಹೇಳ್ತಿದ್ದಿ? ಯಶೋದತ್ತೆ ಬಂದಿತ್ತಂತಲ್ಲ? ಹ್ಞೂ ಬಂದಿತ್ತಲ್ಲ. ಏನು ಯಾವಾಗಲೂ ಇಲ್ದವದು ಈಗ ಬಂದವ್ರಲ್ಲ ಯಾಕೆ? ಮಾತ್ಗಳು ನೋಡಿ ಮಾತ್ಗಳು ಹೆಂಗೆ ಮಾತಾಡ್ತೀರಿ ಅಂದ್ಬಿಟ್ಟು ನೀವು ಯಾವಾಗ ಬುದ್ಧಿ ಕಲ್ತೀರಿ ಎಲ್ಲ ಸರಿಯಾಗಿರೋದು, ಸುಮ್ ಕೂತ್ಕೋ. ಅಲ್ಲ ಕಣಮ್ಮ, ಈಗ ನಾವೇನು ಮಾಡ್ತು ಅಂತ ಹಿಂಗೆ ಮಾತಾಡ್ತಾ ಇದೀನಿ ನೀನು? ತಮಾಸೆಗೆ ಹಂಗೆ ಅಂದಿದ್ದು. ಏನು ತಮಾಸೆಗೆ ಮಾತಾಡಿಯ ನೀನು? ಹಾಂ, ಅವ್ರಿಗೆ ಎಷ್ಟು ಪ್ರೀತಿಯಿಂದ ಅವರೇ ನಿಮ್ಗೆ ಏನು ಕೇಳಿ ಬಂದಿರೋದು ನಿಮಗೆ? ಹೋಗಿ ಹೆಚ್ಚುಕಟ್ಟ ಗಂಡ ಮನೆ ಇರಿ ಅಂದ್ರೆ ನಮ್ಮ ಜೀವ ತಕ್ಕಂಡು ಇಲ್ಲಿದ್ದೀರಿ ಅಲ್ಲ. ಏನು ಉಣ್ಬಾರ್ದು ಉಣ್ಕೊಂಡಿದ್ದಾವ ನಿಮ್ಮ ಮನೇಲಿ? ಪುಕ್ಸಟ್ಟೆ ಊಟ ಮಾಡ್ತಿದಾವ? ಸಾಮಾನೇನು ತಂದ್ಕೊಡಕ್ಕಿಲ್ವಾ? ಹ್ಞೂ, ನೀವು ತಂದ್ಕೊಡೋ ಸಾಮಾನೆಲ್ಲ ನಡೀತದೆ ಅಲ್ಲವ? ನೀವು ಸಾಮಾನು ತಂದ್ಕೊಡೋದು ಬೇಡ, ಏನು ಬೇಡ, ಹೋಗಿ. ಹ್ಞೂ ಪಾಪ ನಿಮ್ಮ ಅತ್ತೆಗೆ ಒಂದು ಫೋನ್ ಮಾಡಿ ಹೇಳ್ರಲ್ಲೇ ಹೇಳಿ ಅಂತ ಎಷ್ಟು ಹೇಳಿದ್ನ ನಾನು. ಹಾಂ, ಖುಷಿ ಪಟ್ಟಾರ ಅವರು, ಹೊಟ್ಟೆವ್ರಿ ಮಾಡ್ತಾರೆ ಸುಮ್ಕಿರೋ ಸುಮ್ಕಿರೋ ಅಂದೆ. ಈಗ ಯಾರೋ ಮೂರನೇವರಿಂದ ವಿಷಯ ಗೊತ್ತಾಗ್ಬಿಟ್ಟು ಬಂದವರಲ್ಲ, ಈಗೇನು ಹೇಳಿರಿ ಮತ್ತೆ? ಹ್ಞೂ ಕಣಮ್ಮ, ನನಗಂತೂ ಅತ್ತೆ ಮಾತಾಡೋ ಮಾತು ಕೇಳಿ ಸಖತ್ ಬೇಜಾರಾಯ್ತು. ಉಷಾ ನಿಜ ಕಣೆ ಅಮ್ಮ ಹೇಳ್ತಿರೋದು. ಯಾಕೆ ಅಮ್ಮನ ಮಂಕ್ರೋಗ ಬಂದ ನಿನಗೂ ಹಂಗೆ ಮಂಕ್ರೋಗ ಬಂದದ? ಸುಮ್ ಕೂತ್ಕೋ. ಏ ಇಲ್ಲಕ್ಕ ಸುಮ್ಕಿರು, ನಾವೊಂದು ಮಾತಾ ಹೇಳ್ಬೇಕಾಗಿತ್ತು ಅತ್ತೆಗೆ ಕತೆ. ಏನಾರೇ ಅಲ್ಲಿ ಫೋನ್ ಮಾಡಿಬಿಟ್ಟು ಹಿಂಗೆ ಪ್ರೆಗ್ನೆಂಟ್ ಆಗಿರೋ ವಿಷಯ ಹೇಳಿದ್ರೆ ಎಷ್ಟು ಸಂತೋಷ ಪಡೋರು. ಅದೇ ಪದ್ಮಂಟಿ ಗಂಡ ಹೇಳಿದಂತೆ ಕಣೆ, ಅವತ್ತು ತರಕಾರಿ ಮಾರಕ್ಕೆ ಬಂದಾಗ ನನಗೆ ಈಚೆ ನಿಂತಿದೆ, ಅಮ್ಮ ತರಕಾರಿ ತಗೊಳಕ್ಕೆ ಅಂತ ಹೋಯ್ತು. ಆಗ ಕೇಳಿದ್ಕೆ ಅಮ್ಮಂಗೆ ಅಂತಂತೆ ಪ್ರೆಗ್ನೆಂಟ್ ಆಗೋಳೆ ಅಂತ. ಆ ವಿಷಯ ಹೋಗಿ ಅಣ್ಣ ಹೇಳಿರೋದು ಗೊತ್ತಾ, ಅದಕ್ಕೆ ಬಂದಿರೋದು. ಅಯ್ಯೋ ಏನಾರು ಬರಲಿ ಏನಾರು ಬಿಡ್ಲಿ ಸುಮ್ಕಿರವ, ಆ ಸುದ್ದಿಗಳೆಲ್ಲ ಯಾಕೆ ನಮಗೆ? ಕರೆದ್ರಮ್ಮ? ಕರೀನಿಲ್ಲ ಮಾತ್ರ ಅಲ್ವ ಮಗ? ಇಲ್ಲ ಇಲ್ಲ ಕರೀನಿಲ್ಲ ಮಾತ್ರ. ಯಾಕೋ ಕಣೆ, ಏನು ಕರೆದದು ಪ್ರೆಗ್ನೆಂಟ್ ಅಲ್ವಾ ಅನ್ಕೊಂಡು ಸುಮ್ಮನಾದ್ರ ಕಣೆ. ಏನ ಕಣೆ, ಏನೇ ಆಗಲಿ ನೀವು ಮಾತ್ರ ತಪ್ಪು. ಏನೇ ಆಗಲಿ ನಿಮ್ಮ ನಿಮ್ಮ ಗಂಡಿರ ಮನೇಲಿ ನೀವು ಇರಬೇಕು ಹೊರ್ತು ಆ ಬದುಕು ಭಾಳ ಬಿಟ್ಬಿಟ್ಟು ಹಿಂಗೆ ವನವಾಸ ಕುಂತಿದ್ರಲ್ಲ ಯಾಕೆ? ಏನಾಗಿರೋದು ನಿಮಗೆ? ನೀನೇನೇ ಹೇಳ್ಬಿಡ್ತೀಯಲ್ಲ, ಅನ್ಬೋಸರ್ ಗೊತ್ತು. ಮಾವ ಯಾವ ಥರ ಆಡ್ತಾನೆ ಗೊತ್ತಾ ನಮಗೆ? ಹುಚ್ಚ ಸುಮ್ ಸುಮ್ಮನೆ ಬರೋಕೆ, ಸುಮ್ ಸುಮ್ಮನೆ ಬರೋಕೆ ಹೇಳು, ಹುಚ್ಚ ಹೇಳು. ಯಾವ ಥರದಾಗಿ ಹೆಂಗೆ ಆಡ್ತಾನೆ ಗೊತ್ತಾ ಮಾವ? ಏನು ಮಾಡ್ರು ಒಪ್ಪಂಗಿಲ್ಲ, ಅದು ಸರಿಲ್ಲ ಇದು ಸರಿಲ್ಲ ಅನ್ಕೊ ಬರೀ ಇದೇ ಒಂದು ತಲೆನೋವು. ಅನ್ಕೊಂಡು ಹೊಡೆದಾಡಿ ಹೊಡೆದಾಡಿ ನಾವು ಬಂದಿರೋದು ನಮ್ಗೆ ಐಕೆಲ್ಲ ಹೊಡೆದಾಡಕ್ಕೆ. ಈಗ ಏನಾಗಿದೆ ನಿನಗೆ? ಏನು ಗಂಡು ಮಕ್ಳು ಇಟ್ಕೊಂಡು ಎಲ್ಲಾಡ್ತಾ ಇದಾರ, ಯಾಕೆ ನೀನು ಹೆಣ್ಮಕ್ಳು ಇಲ್ಲಿ ಇಸ್ಕೊಂಡಿದ್ದೀಯ ಕಳಿಸು ಅಂದ್ಬಿಟ್ಟು. ಸರಿ ಬಿಡು, ಯಾಕೆ ಏನು ತಂದು ಕೊಡೋಕ್ಕೆ ಅಲ್ವಾ ಸಾಮಾನು ಸರಂಜಿಯ? ನಾವೇ ಸಾಮಾನು ದುಡ್ಡನ್ನೇ ಕೊಡ್ತೀವಿ ಎರಡು ಎರಡು ಸಾವಿರ ರೂಪಾಯಿ. ಏನು ಏನು ಪುಕ್ಸಟೆ ಇಟ್ಟಾಕಿ ಹಂಗಾರ್ತೀಯಲ್ಲ ನೀನು? ಉಂಕನ್ ಬಿಡವ, ನೀನು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ಎಲ್ಲದಕ್ಕೂ ಆಯ್ತದೆ. ಐವತ್ತು ಸಾವಿರ ರೂಪಾಯಿ ದುಡ್ಡು ಎತ್ತಿಸ್ಕೊಂಡ್ರಿ ಯಾತ್ಕೋ ಬೇಕು ಅಂದ್ಬಿಟ್ಟು ಅದು ಕಟ್ಟಾಗೆ ಆಯ್ತದೆ ನೀವು ಕೊಡೋ ದುಡ್ಡು ಎರಡು ಸಾವಿರ ರೂಪಾಯಿ. ಎಲ್ಲಾನು ಕೊಟ್ಬಿಡ್ಬೇಕಾಗಿತ್ತ ನಿನಗೆ? ಹೆಣ್ಮಕ್ಳು ಅಂದ್ರೆ ಎಷ್ಟು ಆಸೆ ಮಾಡೋರು. ಏ ನೀವೇ ಸರಿ ಯಾಕು ಗಂಡು ಇರ್ತೀವಿ ಹೋದ್ರು ಸಾಕು ಅಂತೀರಿ. ಹಿಂಗಂದ್ರೆ ಏನಾರ ನನ್ನ ಬಾಯಿ ಮುಚ್ಚಿಸ್ತೀರಿ ಅಲ್ಲಕಲೆ. ಇನ್ನೇನು ಮದುವೆ ಮಾಡ್ಬಿಟ್ಟು ಇಲ್ಲಿ ಉಪ್ಪಿನಕಾಯಿ ಯಾಕೆ ಮದುವೆ ಮದುವೆ ಮಾಡಿದ್ವಾ ಸಾಲ ಸೋಲ ಮಾಡಿ ಹೇಳು? ಅಷ್ಟು ಪ್ರೀತಿಯಿಂದ ಮಾಡ್ಕೊಂಡ್ರು, ತಾವೇ ದುಡ್ಡು ಕೊಟ್ಟು ಹಿಂದುಳ್ದು ಕೊಡಿ ಅಂದ್ಬಿಟ್ಟು ಕೊಟ್ರಿ. ಯಾರು ಮಾ ಇದು ಮಾಡ್ತಿದ್ರು? ಈಗ ಕೊಟ್ಟು ಅನ್ಕೋ, ಹಿಂದುಳ್ದು ನಿಮ್ಮ ಮಾವನಿಗೆ ವಾಪಸ್ ದುಡ್ಡನ್ನೇ ಕೊಟ್ಟು ಕೊಟ್ರುವೆ. ಕೊಡೋರು ಯಾರಿದ್ರು ಅವತ್ತು ಸಮಯದಲ್ಲಿ? ಹಂಗೆ ಎಲ್ಲ ಇಷ್ಟಪಟ್ಕೊಂಡು ಮದುವೆ ಮಾಡ್ಕೊಂಡು ಹೋದವ್ರನ್ನ ಒಂದು ದಿವಸ ಅಚ್ಚುಕಟ್ಟಾಗಿ ಇಟ್ಟು ಮಾಡಿಕ್ನಿಲ್ಲ ನೀವು. ಗರ್ತಿರೋ ನೀವು ಇಬ್ರುವೆ. ಸುಮ್ಮನೆ ಕುತ್ಕೊಳ್ರಲ್ಲ ನೀವು, ಜಾಸ್ತಿ ಮಾತಾಬೇಡಿ ನೀವು. ಅಯ್ಯೋ ಸುಮ್ಮನೆ ಕುತ್ಕೊ ನೀನು. ನೀನು ಬಂದಾಗ ನಾಟಕ ಆಡ್ತಿದ್ರು ಅಷ್ಟೇ ಕತೆ ಅವರು. ನಮ್ಮ ಅತ್ತೇನು ಸಾಮಾನ್ಯದೊಳಲ್ಲ ಕತೆ. ಅವಳೇನು ಅವಳೇನು ಅವಳ ಗಂಡಂಗೆ ಎಷ್ಟು ದಕ್ಷತಿತ್ತಿಲ್ವ ಹೇಳೋಳು. ಅವಳ್ದೆಲ್ಲ ನಾಟಕ ಹತ್ತಿಸ್ಬಿಟ್ಟು ನೋಡ್ಬಿಟ್ಟು ತಮಾಷೆ ನೋಡೋದು ಅವಳು. ಅವಳ ಬುದ್ಧಿಯಲ್ಲಿ ನಾವು ಕಂಡಿಲ್ವಾ? ಅವಳ ಬುದ್ಧಿಯಲ್ಲಿ ನಾನು ಚೆನ್ನಾಗಿ ಕಂಡೀನಿ. ಸುಮ್ ಕುತ್ಕೋ, ಲಕ್ಷಣವಾಗಿ ಮಾತಾಡೋದು ಕರಿ ನೀನು. ಏ ನೀನು ಸರಿ ಎಲ್ಲ ಹೆಂಗ್ಸು ಅವ ಏನು ಅಂಗಡಿಯ ನೀನು? ಯಾಕೆ ಬಂದಿವೆಲ್ಲ ಅಂತವ? ಏನು ಉಣ್ಣಕ್ಕೆ ತಿನ್ನಕ್ಕಿಲ್ದಾನೆ ಬಂದಿಲ್ಲ ನಾವು. ಈಗಲೂ ಬಾಡಿಗೆ ಮನೆ ಮಾಡ್ಕೊಂಡು ಹೋದ್ರೆ ನಾವು ನಮ್ಮ ಜೀವನನ ಸಾಕ್ಸಾಕ್ ಗೊತ್ತು.
ಏನೋ ನಮ್ಮ ಅವ್ವ ಅಪ್ಪನ ಜೊತೆ ಇರೋದು ಅನ್ಕೊಂಡು ನಾವು ಆಸೆಯಿಂದ ಬಂದರೆ ನಿನ್ನ ಮಾತು ನೋಡಿ ಹೆಂಗೆ ಮಾತಾಡ್ತಾ ಇದೀಯ ಅಂತ. ಅವ್ವ ಹೋಗು, ಯಾವತ್ತೂ ನಮಗೆ ಮಾಡ್ಕೊಂಡಿರ್ಲಿ ನಮ್ಮ ಹೆಣ್ಮಕ್ಳು ಇಲ್ಲೇ ಇತ್ಕೊಂಡು ನಮ್ಮ ಸೇವೆ ಮಾಡಲಿ ಅಂತ ಯಾವ ತಂದೆ ತಾಯಿ ಆಸೆ ಮಾಡೋಕ್ಕಿಲ್ಲ. ಏನಿರು ಗಂಡ ಮನೆ ಬಾಳ್ಟ ಮಾಡಿ ಅಲ್ಲಿ ಜಯಿಸ್ಕೊ ಬಂದ್ರೆ ನನ್ನ ಮಕ್ಳು ಹೆಂಗೋ ಗಂಡ ಮನೆ ಬಾಳ್ತಾರಲ್ಲ ಅಂತ ಸಂತೋಷನಾರು ಪಡ್ತೀವಿ ನಾವು, ಗೊತ್ತಾ? ಅದು ಬಿಟ್ಟು ಇಲ್ಲೇ ಬಂದಿದ್ರೆ ಯಾರು ಖುಷಿ ಪಟ್ಟರು, ಯಾರು ಖುಷಿ ಪಟ್ಟರು? ಆರ್ಕೆ ಮೂರ್ಕೆ ಹಬ್ಬಕ್ಕೆ ಉಣ್ಮೆಗೆ ಬಂದ್ರೆ ಎಷ್ಟು ಖುಷಿ ಆದದು ಅಂದ್ರೆ ಈಗ ನಾವು ಇಲ್ಲಿ ಇರೋದು ಇಷ್ಟ ಇಲ್ಲ ನಿಮಗೆ. ಏ ಉಷಾ ಸುಮ್ನಿರು ಅಮ್ಮ, ಸುಮ್ನಿರಮ್ಮ. ನೋಡು ಮತ್ತೆ ಹೆಂಗ್ ಮಾತಾಡೋಳು. ಇಲ್ಲ ಗಂಡಿರ ಮನೆಗೆ ಹೋಗ್ಬೇಡಿ ಕಣ್ರವ, ಇಲ್ಲೇ ಇರಿ ಅಂತ ಹೇಳ್ಬೇಕಾಗಿತ್ತು ನಾನು. ಅಯ್ಯೋ ಅಯ್ಯೋ ಏನು ಈಗ ನಮ್ಮ ಗಂಡಿನ ಬಿಟ್ಬಿಟ್ಟು ನಾವಿಲ್ಲ, ನಮ್ಗೆ ನಮ್ಮ ಗಂಡಿರು ನಮ್ಮ ಜೊತೆ ಅವ್ರಕ್ಕ ಸುಮ್ಕಿರು. ಅವರೇ ಅವರೇ ಅದೇ ನಮ್ಗೂ ಗೀತಾರ ಅಷ್ಟೇ. ಜನಗಳು ಏನಂತಾರೆ ಹೇಳು, ಏಳು ತಿಂಗಳಾಗ ಗಂಟೆ ಕತೆ ಮೇಯ್ತಿದ್ರೆ ಒಂದು ಸುದ್ದಿ ಹೇಳಿಲ್ವಲ್ಲ ಅಂತ ಎಲ್ರಿಗೂ ಸೇರ್ಸುಗಿತಾರೆ. ಹೇಳ್ರವ ಹೇಳಿ ಅಂದ್ಬಿಟ್ಟು ನಾನು ಅಷ್ಟು ಬಗೆ ಅಂತ ಹೇಳ್ದೆ. ನಾನಾರು ಹೇಳ್ತೀನಿ ಅಂದಿದ್ದಕ್ಕೆ ಹೇಳಕ್ಕೆ ಕೂಡ್ದು ಅಂತಂದ್ರಿ. ನನ್ಗೇನು ಅನ್ಕೊಂಡು ನಾನು ಸುಮ್ಮನದೇ. ಈಗ ನೋಡು ಮೂರನೇ ಕಿವಿ ಬಾಯಿನ ಕೇಳ್ಬಿಟ್ಟು ಹಿಂಗೆ ಮತ್ತೆ ಬತ್ತು. ಅವ್ರೇನು ಅನ್ಕೊಂಡಿದ್ದಾರು ಹೇಳು? ನಾ ಇವಳು ಗೊತ್ತಿತ್ತಿಲ್ವಾ, ಇವ್ಳು ಗಂಡು ಬರ್ತೀವಿ ಹೇಳೋರು ಬಂದು ಹೇಳಕ್ಕಾಗಿತ್ತಿಲ್ವ ಅನ್ಕೊಳಕ್ಕಿಲ್ವಾ? ನಮ್ಮನ್ನಂತೂ ನಿಷ್ಠುರ ಮಾಡಕ್ಕೆ ನೀವು ಸರಿಯಾಗಿದ್ದೀರಿ ಕಂದ್ಬಿಟ್ರವ ನೀವು. ನೀನು ತಲೆಗೆಡ್ಸ್ಕೊಬೇಡ ನೀನು, ಬೇಕಾದ್ರೆ ಹೇಳ್ಬಿಡು, ಈಗಲೇ ಹೊಂಟೈತೀನಿ ನಾನು. ನೋಡಾಸ ನೀನಾರೆ ನನ್ನ ಮಾತು ಕೇಳು, ಇವಳಂತೂ ಕೇಳಕ್ಕಿಲ್ಲ, ನೀನಾರೆ ಕೇಳವ. ಹೆರಿಗೆ ಆಗಂಟ ಇದ್ಬಿಟ್ಟು ಆಮೇಲೆ ನಿಮ್ಮ ಬಾಣ್ತನ ಗಿಂತನ ಮಾಡಿಸ್ಕೊಂಡು ಆಮೇಲೆ ಹೋಗು ನೀನು. ಸರಿ ಆಯಿತು ಬಿಡಮ್ಮ, ನಾನು ಹೋಯ್ತೀನಿ ಕತೆ. ಹೆರಿಗೆಲ್ಲ ಆದಮೇಲೆ ಒಂದು ಐದು ತಿಂಗಳು ಬಾಣ್ತನ ಮಾಡಿಬಿಡು, ಆಮೇಲೆ ನಾನು ಹೋಯ್ತೀನಿ ಕಣ. ಅದೇನೋ ಕರೀನಿಲ್ಲ ಅಂದರೆ ಅದೇನೋ ಮನೆಯ ಬೋಗೆ ಹಾಕಿದಾರಂತೆ ಕಣವ, ಮನೆ ಬೋಗೆ ಹಾಕಿದಾರಂತೆ. ಇನ್ನೇನು ಮಾಡಾರ ಅವ್ರ ತಾನೇ? ನೋಡಿ ನೋಡಿ ಸಾಕಾಯ್ತು, ಬರ್ತಾರೆ ಬರ್ತಾರೆ ಅಂದ್ಬಿಟ್ಟು ಅವು ಎಷ್ಟು ರಾತ್ರಿ ಮನೆ ಕಟ್ಟಿ ಮೀನು ಬರೀ ಮನೆ ಬಿಡ್ಬೇಕಾದ್ರೆ ಅಂದ್ಬಿಟ್ಟು ಅದು ಯಾರಿಗೋ ಬೋಗೆ ಕೊಟ್ಟಿದಾರಂತೆ. ಅದಕ್ಕೆ ನಿಮ್ಮ ಮತ್ತೆ ಕರೀನಿಲ್ಲ, ಹಳೆ ಮನೆಗೆ ಬಂದಾರೆ ಇವರು ಅಂತ. ಅಯ್ಯೋ ಹಳೆ ಮನೆ ಅಂದ್ರೆ ತೊಟ್ಟಿ ಮನೆ ಹೊಸಿ ಚೆನ್ನಾಗಿದ್ದದ, ಅಲ್ಲೇ ಇರೋದು ಏನಂತೆ. ಅಲ್ಲೂ ರೂಮ್ಗಳವೆ, ಮೂರು ರೂಮ್ ಅವೆ ಕಣ ಕಣವ, ಇರ್ಬೋದಲ್ಲಿ. ಇರೋಕ್ಕಾಗಿಲ್ವ ಮನೆ ಏನಾಗಿರೋದು ಚೆನ್ನಾಗ, ನಮ್ಮ ಮನೆಗಿಂತಲೂ ಚೆನ್ನಾಗದೆ ಹಳೆ ಮನೆ. ಏನು ನಾವೇನು ತಾರಸಿ ಮನೆ ಕಟ್ಟಿದಾವ? ಇರತ್ತವ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೆಂಗೆ ನಿಮ್ಮದೇ ಇರ್ಬೋದು. ಇಲ್ದನೆ ಈಗ ನೋಡಿ ನಿಮ್ಮ ಅಪ್ಪ ಇನ್ನೂ ಮನೆಗೆ ಬಂದಿಲ್ಲ ಕೆಲ್ಸಕ್ಕೆ ಹೋಗಿ. ಹಂಗೆ ವನವಾಸ ಹತ್ತಸೋದು ಸರಿಯಾ? ಅಯ್ಯೋ ಏನಾರು ಮಾಡ್ಕೋಗ್ರವ, ನಮ್ಗೇನು ಹೇಳಿದ್ರೆ ನಮ್ಮಮ್ಮ ಉಣ್ಬಾರು ಉಣ್ಕೋತೀವಿ ಅನ್ಕೊಂಡು ಹಿಂಗೆ ಆಡ್ತಾಳೆ ಅಂತ ಅಂತೀರಿ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಅಯ್ಯೋ ಅಮ್ಮ ಈಗ ಸುಮ್ಮನಿರು ಆಯಿತು. ನಾನು ಮಾತ್ರ ಅವಳು ಹೋದ್ರು ಅಮ್ಮ, ನಾನು ಮಾತ್ರ ವೈಕಿರೋದು ಅನ್ಕಣಮ್ಮ. ನಮ್ಮ ಮಾವ ಯಾವ್ಯಾವ ಥರದಲ್ಲಿ ಮಾತಾಡೋನೆ, ಅವ್ನ ಮಾತುಗಳು ಇನ್ನೂ ಎಷ್ಟು ಎದೆ ಚುತ್ತವೆ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಬುಲೆಟ್ ಆಡ್ತಾರಲ್ಲ ಅದೇ ನಿನ್ ಕಂಡು ಬರೋದು ಅವ್ರ ಮಾತುಗಳು. ನಮ್ಮ ಅತ್ತೇನು ಸಾಮಾನ್ಯದಳಲ್ಲ ಕತ್ ಕೂತ್ಕೋ, ಗಂಡನ್ಗೆ ಹೇಳು ಬೈಬೇಡ ಆಡ್ಬೇಡ ಅಂತ. ಅವಳೇ ಯಾವ ಥರದಲ್ಲಿ ಹೊಟ್ಟೆ ಉರ್ಸೋಣ ನಿನ್ಗೇನು ಗೊತ್ತು? ಅಲ್ಲಿ ಒಂದು ಬೋಸರ್ ಗೊತ್ತು. ಹ್ಞೂ ಕತ್ ಬಿಡವ, ಕೂದಿ ಕುಕ್ಕೆಗೆ ತುಂಬಿದ್ರು ಕತ್ ನಿನ್ನ, ಕೂದಿ ಕುಕ್ಕೆಗೆ ತುಂಬಿದ್ರು ನಿಮಗೆ ಹೊಸಿ ಶಿಕ್ಷೆ ಕೊಟ್ಟಿದ್ದಿಲ್ಲ ಅವ್ರ ತಾನೇ. ಹೊಸಿಯ ಮಾತಾಡೋಕ್ಕೆ ಹೊಸಿ ಲೆಕ್ಕಾಚಾರವಾಗಾರು ಮಾತಾಡೋದು ಕಲೀರಿ ನೀವು. ನಿಮ್ಮ ಬಾಯಲ್ಲಿ ಇಟ್ಟಾಕ ನಮ್ಗೆ ಯಾಕೆ ಹೊಟ್ಟೆ ಉರ್ಸಿರಿ? ನಮ್ಮ ಹೊಟ್ಟೆ ಹುಟ್ಟಿ ನಮ್ಮನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಬೇಡಿ, ಹೊಸಿ ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು. ಹ್ಞೂ ಕಲ್ತಿರ, ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ, ಇನ್ನೇ ಕಲ್ತಿದಾರು. ಸುಮ್ ಕುತ್ಕಮ್ಮ ನೀನು, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ಹೋಗೋದು ನೋಡು, ಹೇಳಿದ ಮಾತನ್ನ ಕೇಳಂತ ಯೋಗ್ಯತೆ ಇಲ್ದಾದ್ಮೇಲೆ ಮುಂಡೆವು ಹೊಟ್ಟೆ ಉಡ್ತಾರೇನೋ ನಮ್ಮ ಹೊಟ್ಟೆಲಿ ನಮ್ಗೆ ಗೋಳ್ ತಿನ್ಸಕ್ಕೆ. ಥೂ ಅಮ್ಮ ಸುಮ್ಮನಿರಮ್ಮ, ಸಿಕ್ಕಿಲ್ಲ ಇದೆ ಕಮ್ಮ ಗಾಡಿ ನೀನು. ಬೇಜಾರಾಕಿಲ್ಲ ಮಗ ನನಗೆ, ಎಷ್ಟು ಬೇಜಾರಾಯ್ತು ನಿಮ್ಮ ಅತ್ತೆ ಬಂದದಲ್ಲ. ಏಳು ತಿಂಗಳ ಗಂಟೆ ನಾವು ಹೇಳಿದ್ವಲ್ಲ, ನೀವು ಯಾರಿಗಾರು ಒಪ್ಸಿದ್ರು ಯಾರು ಹೋಗಿದ್ದಾರೆ ಹೇಳಿ ಕ್ಯಾಕರ್ಸಿ ನಮಗೆ ಹೋಗಿದ್ದು. ಅವ್ರಿಗೇನು ಅಧಿಕಾರ ಐತಿಲ್ವ, ರಜಿತ ಆಗಿತ್ತಿಲ್ವಾ, ಅವ್ರಿಗೆ ಒಂದು ಮಾತು ಹೇಳಿಲ್ಲ ಅಂತ ಜ್ಞಾನ ಬೇಕು. ನಿಮ್ಮ ನಿಮ್ಮ ಗಂಡ ಸರಿ ಇಲ್ಲಕ ಸುಮ್ಕಿರ್ ಫಸ್ಟು. ಅವ್ರು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ಅವರೇ ಸರಿ ಇಲ್ಲಕತ್ತೆ, ಅವರು ಅವರೇ ಸರಿ ಇಲ್ಲಕತ್ತೆ. ಸುಮ್ಮನೆ ಯಾಕೆ ಬರೀ ಮಾತು?
ಅದೇ ಉಪಯೋಗ ಇಲ್ದ ಮಾತಾಡ್ಕೊಂಡು ಕುತ್ಕೋಬೇಕಾಯ್ತದ ಅಷ್ಟೇ. ಅಯ್ಯೋ ಸರಿ ಬಿಡಮ್ಮ, ಆಯ್ತು ಈಗ ನಾನು ಇರಕ್ಕಿಲ್ಲ ಕತೆ, ನನಗೆ ಬೇಜಾರಾಯ್ತು. ನನಗೆ ಎಷ್ಟು ದಿವಸ ಅಂತ ಇರಕ್ಕದದು. ನಾನು ಹೆರಿಗೆ ಆದ್ಮೇಲೆ ಬಾಂತರ ಮಾಡ್ಸ್ಕೊಂಡು ಹೊಂಟೋಯ್ತೀನಿ ನನ್ನ ಕತೆ. ಮತ್ತೆ ನೋಡಿದಾಗ ನನಗಂತೂ ಸಖತ್ ಬೇಜಾರಾಯ್ತು. ಅವಳು ಬರ್ಲಿ ಬಿಡ್ಲಿ, ನಾನು ಹೋಯ್ತೀನಿ ಸುಮ್ಕಿರು. ಹೋಗು ಮಗ ನೀನು, ಅವಳು ಮಾತು ಕೇಳ್ಬೇಡ ನೀನು, ಅವಳಂಗೆ ನೀನು ಬುದ್ಧಿ ಕಲಿಬೇಡ. ಅವಳು ದುಡುಕು ಬುದ್ಧಿ ಜಾಸ್ತಿ, ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ನ ಸಂಸಾರ ಹಾಳು ಮಾಡ್ಕೋಬೇಡ. ನಿನ್ನ ಗಂಡಂಗೆ ಬುದ್ಧಿ ಹೇಳ್ಕೊಂಡು ಕರ್ಕೊಂಡು ಹೋಗು ನೀನು. ಯಾರು ಒಬ್ರಾರು ಮಾಡಿದ್ರೆ ಎಷ್ಟೋ ವಾಸಿ. ಯಾವ ಮನೇಲಿ ಅಂತಂದ್ರು ಇಬ್ರು ಚಾಡಿ ಹೇಳ್ಕೊಂಡು ಅಪ್ಪನ ಮನೆ ಕರ್ಕೊಂಡು ಹೋಗೋರೆ ಅಂತ ನಮಗೂ ಉಗಿಸ್ಬೇಡಿ ಕಣ್ರವ ನಿಮ್ದು ಅಮ್ಮಯ್ಯ. ಸರಿ ಬಿಡಮ್ಮ ಆಯಿತು, ಬೇಜಾರು ಮಾಡ್ಕೊಬೇಡ ನೀನು. ಬಾಂತನ ಒಂದು ಮುಗಿಸ್ಕೊಂಡು ನಾನು ಹೋಯ್ತೀನಿ. ಅವಳು ಬಂದ್ರು ಬರಲಿ ಬರ್ದಾರಿರ್ಲಿ. ಥೂ, ಒಂದು ಮನೆಗೆ ಎರಡು ಮಕ್ಕಳ ಮಾಡಿ ಮನೆಯ ಬೆಳಗ್ದಾನೆ ಬಿಟ್ಟು ಎತ್ತೇರಿ ಅತ್ತೆ ಮಾವ ಅಂದ್ರೆ ಒಂದು ಮಾತಂತಾರೆ, ಯಾರ ಮನೆ ಮಾತಾಡಕ್ಕಿಲ್ಲ, ಯಾರ ಮನೆ ಮಾತಾಡಕ್ಕಿಲ್ಲ. ಅದು ಅನುಸರಿಸ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು ಹೆಣ್ಮಕ್ಳು ಅಂದಮೇಲೆ. ಅದಾಕಿಲ್ಲ. ಈಗ ನಮಗೆಲ್ಲ ಎಷ್ಟೆಷ್ಟು ಕಿರುಕುಳ ಕೊಡ್ತಿದ್ರು ಗೊತ್ತಾ ನಿಮ್ಮ ಅಜ್ಜಿಯವರೆಲ್ಲವ. ನಿಮ್ಮ ಅಜ್ಜಿ ಮರದಲ್ಲಿ ಒಂದಿಷ್ಟು ಖಾರ ದುಡಿ, ಒಂದು ಈರುಳ್ಳಿ ಬೆಳ್ಳುಳ್ಳಿ ಒತ್ತೊತ್ಕೂ ಮರ ಹಿಡ್ಕೊಂಡು ನಿಂತ್ಕೋಬೇಕಾಗಿತ್ತು ಸಾರು ಮಾಡೋಕ್ಕೆ ಗೊತ್ತಾ. ಒಂದು ಕೊಟ್ರು ಒಂದು ಕೊಡ್ತಿದ್ದಿಲ್ಲ, ಸಾರು ಚೆನ್ನಾಗಿಲ್ಲ ಅಂತ ಬೈಯೋಳು. ಹಂಗೆಲ್ಲ ವನವಾಸತ್ತೀವಿ ನಾವೆಷ್ಟು ವನವಾಸತ್ತೀವಿ, ಎಷ್ಟು ಕಷ್ಟಪಟ್ಟಿವಿ ಅನ್ನೋದು ನಾವು ವನವಾಸತ್ತಿರೋದು ಕಾಲು ಭಾಗ ನೀವು ವನವಾಸತ್ತಿಲ್ಲ. ಏನಾಗಿತ್ತು? ಬಟ್ಟೆ ಒಗೆಯಕ್ಕೆ ವಾಷಿಂಗ್ ಮಿಷಿನು ಏನು ಬೇಕೋ ಎಲ್ಲ ತಂದು ಮಡ್ಗವ್ರೆ. ಏನಾಗಿದ್ದದ ಒಯ್ಯ ಏನೋ ಮಾತಾಡಿರ್ತಾನೆ, ಏನಂತೆ ಏನಂತೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಓದಿರ್ತಾನೆ, ನಿನ್ನ ಸಂಸಾರ ಸರಿಯಾದದು. ನೀನು ಅವಳಂಗೆ ಬುದ್ಧಿ ಕಲಿಬೇಡ ಮಗ, ನಾನು ಹೇಳ್ತೀನಿ ಕೇಳು. ಲಕ್ಷಣವಾಗಿ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರವ ನೀನು. ಸರಿ ಕಣಮ್ಮ ಆಯಿತು, ಹಂಗೆ ಮಾಡ್ತೀನಿ ಬಿಡು. ಬಾಂತನ ಮುಗಿದ್ಮೇಲೆ ಹೋಯ್ತೀನಿ ಅನ್ನಲ್ಲ ಬಿಡು, ಹೋಯ್ತೀನಿ ಕತೆ. ನಾನು ಇಲ್ಲಿ ಇರಕ್ಕಿಲ್ಲ ಕಣ, ಅಲ್ಲಿ ಅತ್ತೆಯವ್ರ ಜೊತೆ ಇರ್ತೀನಿ. ಹಳೆ ಮನೆ ಯಾರು ಸಿಕ್ಕಿಲ್ಲ ಅಲ್ಲೇ ಹೋಯ್ತೀನಿ. ಬಾಡಿಗೆ ಗಿಡಿಗೆ ದುಡ್ಡು ಬಂದರೆ ಬುಗೆದು ಯಾವುದೋ ದುಡ್ಡು ಬಂದರೆ ಅದು ನಮಗೆ ಸಂಸಾರಕ್ಕೆ ಸಂಸಾರ ನಡ್ಸೋಕ್ಕಾಯ್ಕಿಲ್ವ ಮನೆ ಬಂಗಕ್ಕೆ. ಸಾಕು, ಇಲ್ಲೇ ಮೂರು ರೂಮವೇ ಚೆನ್ನಾಗದೆ ಮನೆ, ದೊಡ್ಡ ಮನೆ. ಆ ಕಡೆ ಜಿತ್ತಾತವ್ರಲ್ಲ, ಆ ಕಡೆ ಎರಡು ರೂಮವೇ, ಅವ್ರೇನು ಉಪಯೋಗಿಸಕ್ಕೆ ಹೋದ ಬೇಕಾದ್ರೆ ಅಲ್ಲೂ ಕೊಡ್ತಾರೆ ರೂಮ. ಅಂಟ್ರನಲ್ಲವರೆಲ್ಲ ಬಂದಾಗೆಲ್ಲ ಉಳ್ಕೊಳಕ್ಕೆಲ್ಲ ದೊಡ್ಡದಾಗೆ ಜಾದೇಕ ಸುಮ್ಕಿರು. ಅವ್ಳು ಕೂಟ ಆಡ್ಬಿಡಕನ್ ಮಗ ನೀನು. ನೀನು ಹೋಗವ ನೀನು ಅಚ್ಚುಕಟ್ಟಾಗಿರು, ನೀನು ಬಾಟ ಮಾಡು. ಅವಳು ಹೆಂಗಾರು ಮಾಡ್ಕೊಳ್ಳಿ, ಹೆಂಗೋ ನಿಮ್ಮದಾಗಿ. ಈಗ ನೋಡು, ಇಷ್ಟು ದಿವ್ಸ ಜವಾಬ್ದಾರಿ ಇಲ್ದಂಗೆ ತಿರುಗಿದ್ರಿ, ಈಗ ನೀನು ಹೊಟ್ಟೆಲಿ ಒಂದು ಮಗ ಆಯ್ತದೆ ಆಯ್ತಾ. ಅವೆಲ್ಲನೂ ಭಾಳ ಕಷ್ಟ ಕಣವ ಜೀವನ. ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ನಿಮ್ಮ ಅತ್ತೆ ಮಾವ ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಇರು. ಫೋನ್ ಮಾಡಿ ಮಾತಾಡು ಆಗಾಗ. ಹಾಂ ಸರಿ ಬಿಡಮ್ಮ ಆಯಿತು, ಮಾತಾಡ್ತೀನಿ ಬಿಡು ಅತ್ತೆ ಕೈಲಿ. ಹಂಗೆಯಾ ಹೇಳೋದೆ ಮರ್ತುಬಿಟ್ಟೆ. ಅದೇನೋ ಮರ್ತೇ ಹೋಯ್ತು ಕಣ್ಮಗ. ಏನು ತಂದಿತ್ತು? ಹಣ್ಣು ಹಣ್ಣು ತಂದಿತ್ತು. ಕೈಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡ್ತು. ನೋಡಿ ಎಷ್ಟು ಆಸೆ ಮಾಡೋರು ಅಂತ. ಅಂತೆ ಆಸೆ ಮಾಡೋರನ್ನ ಕಳ್ಕೊಂಡ್ರೆ ಅಯ್ಯೋ ಶಿವನೇ ಭಗವಂತ. ಈ ದಡ ಮುಡೋದಕ್ಕೇನು ಬುದ್ಧಿ ಇಲ್ವಾ? ಯಾಕೆ ಹಿಂಗೆ ಆಡೋದು? ನನಗೇನಪ್ಪ ಅವಳು ಯಾಕಂಗೆ ಆಡೋಳು ಅಂತಾನೆ ಅರ್ಥ ಆಗಿಲ್ಲ ಕಣ್ಮಗ. ಸರಿ ಬಿಡವ ಆಯಿತು, ನೀನು ತಲೆಗೆಡ್ಸ್ಕೊಬೇಡ ಬಿಡು ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.